ಸಂಘಗಳ ನಿಯಮಗಳಂತೆ ಸಾಲಗಾರರ ಕ್ಷೇತ್ರದಿಂದ BK Anand Kumar, Narayanaswamy, KM Ambareesh, C Narayanaswamy, Vishwanath, Sanjeevappa, Shivakumar, Kempanna, B Ramesh, Anandamma, Pavitra ಬಾಶೆಟ್ಟಹಳ್ಳಿಯ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ನೂತನವಾಗಿ ಚುನಾಯಿತರಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಕೆಎನ್ ನಾಗಮಣಿ ಘೋಷಿಸಿದರು. ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ನೂತನವಾಗಿ ಆಯ್ಕೆಯಾದ ಚುನಾಯಿತ ಪ್ರತಿನಿಧಿಗಳಿಗೆ ಪುಷ್ಪಮಾಲೆ ಹಾಕಿ, ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂತೋಷ ವ್ಯಕ್ತಪಡಿಸಿದರು. ಎನ್ಡಿಎ ಬೆಂಬಲಿತ ಅಭ್ಯರ್ಥಿ ಕೆಎಂ ಅಂಬರೀಶ್ ಮಾತನಾಡಿ, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ಎನ್ಡಿಎ ಬೆಂಬಲಿತ ಅಭ್ಯರ್ಥಿಗಳು 11 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿದ್ದು 9 ಸ್ಥಾನಗಳಲ್ಲಿ ಜಯಗಳಿಸಿದ್ದಾರೆ.
ಅಂಬರೀಷ್ ಅಂತ ನನ್ನ ಹೆಸರು. ಮತದಾನ ನೀಡಿದಂಥ ಮತದಾನ ದೇವರುಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ನಮ್ಮ 11 ಮತದಾರಗಳಿಗೆ 9 ನಾವು BJP ಮತ್ತು JDS ಇಂದ ಮೈತ್ರಿಕೂಟದಿಂದ ಗೆದ್ದಂಥ ಅಭ್ಯರ್ಥಿಗಳಲ್ಲಿ 9 ಗೆದ್ದಿದ್ದೀರಿ. ನಮ್ಮ ಬಾಶೆಟ್ಟಹಳ್ಳಿ VSSನಲ್ಲಿ ಬರೀ ಅಕ್ಕಿ ಮತ್ತು ಚೀಲಗಳು ಮಾರೋದು ಬಿಟ್ಟರೆ ಇನ್ನೇನೂ ಇಲ್ಲ, ಯಾವುದೇ ರೈತರಿಗೇನು ಸೌಲಭ್ಯ ಇರಲಿಲ್ಲ. ನಮಗೆ ಈ ಚೀಲಗಳು ಮಾರ್ಕೊಂಡು ಬರೀ ಅದು ಪೇಂಟ್ ಹೊಡ್ಸೋಕ್ಕೂ ಆಗ್ದಿರಾ ಇಲ್ಲ ಈ ಲೆವೆಲಲ್ಲಿದೆ. ನಮ್ಮ ಬಿಲ್ಡಿಂಗ್ ನೋಡ್ಬೇಕು ನೀವೆಲ್ಲ. ನಮ್ಮನ್ನು ಒಳ್ಳೊಳ್ಳೆ ಯುವಕರನ್ನ ಆಯ್ಕೆ ಮಾಡಿದ್ದಾರೆ, ದೊಡ್ಡವರ ಮಾರ್ಗದರ್ಶನಂತೆ. ನಾವು ಮುಂದಿನ ದಿನಗಳಲ್ಲಿ ಬರೀ ಅಕ್ಕಿ ಚೀಲ ಮಾರೋದಕ್ಕೆ, ಅಕ್ಕಿ ಮಾರೋದಕ್ಕಲ್ಲ ನಮ್ಮ VSSN ಇರೋದು ರೈತರಿಗೋಸ್ಕರ. ಬೇರೆ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಒಡವೆನೂ ಇಡಬೇಕು, ಆಮೇಲೆ ಡಿಪಾಸಿಟ್ ಇಡಬೇಕು. ಇದೇ ಪಕ್ಕದ ಬರೀ ಒಂದು 4-5 ಕಿಲೋಮೀಟ್ರಲ್ಲಿ ಹೋದರೆ VSSNಗಳಲ್ಲಿ ಇದೆ. ಅರ್ಧೇಶಹಳ್ಳಿ, ರಾಜನಗುಂಟೆಯಲ್ಲಿ ನೋಡಿದ್ರೆ ಮನೆಗಳಿಗಿನ ಕೋಟಿ ಕೋಟಿ ಹಾಕಿ ಬಂಡವಾಳ ಹಾಕಿ ಕಟ್ಟಿದ್ದಾರೆ. ಅದೇ ಥರ ನಮ್ಮ ಬಾಶೆಟ್ಟಹಳ್ಳಿನ ಮುಂದಿನ ನಮ್ಮ 5 ವರ್ಷದ ಅವಧಿಯಲ್ಲಿ ಒಳಗಡೆ ಪಕ್ಕದ ರಾಜನಗುಂಟೆ ಇರೋಂಥ VSSN ಮಾಡಲೇಬೇಕು. ಎಲ್ಲರೂ ಜನಗಳ ಬೆಂಬಲ ಇದೇ ಥರ ಇರಬೇಕು.
ಈ ಹಿಂದೆ ಬಾಶೆಟ್ಟಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆಡಳಿತ ಮಂಡಳಿ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳು ಕೈಗೊಂಡಿಲ್ಲ. ಕನಿಷ್ಠ ಸಂಘದ ಕಟ್ಟಡಕ್ಕೆ ಬಣ್ಣ ಬಳಿಯುವ ಕಾರ್ಯವನ್ನು ಮಾಡಲು ಅವರಿಂದ ಸಾಧ್ಯವಾಗಿಲ್ಲ. ಈ ಬಾರಿ ಯುವಕರಿಗೆ ಎನ್ಡಿಎ ಮೈತ್ರಿ ಅವಕಾಶ ಕಲ್ಪಿಸಿದ್ದು, ಹಿರಿಯರ ಮಾರ್ಗದರ್ಶನದೊಂದಿಗೆ ಸ್ಥಳೀಯ ಸಹಕಾರ ಸಂಘದ ಉನ್ನತೀಕರಣಕ್ಕೆ ಶ್ರಮಿಸಲಾಗುವುದೆಂದರು. ಮಹೇಶ್, CTV news, Doddaballapura.